ಜಮಖಂಡಿ ನಗರದ ಮಿನಿ ವಿಧಾನಸೌಧ ಆವರಣದಲ್ಲಿ ನಡೆದ ತಾಲೂಕು ಬ್ರಾಹ್ಮಣ ಸಂಘ, ವಿಶ್ವಕರ್ಮ ಸಮಾಜ, ಮರಾಠ ಸಮಾಜ, ರಜಪೂತ್ ಸಮಾಜ, ವಿಶ್ವ ಹಿಂದೂ ಪರಿಷತ್ ಸಂಯೋಗದಲ್ಲಿ ಧರ್ಮ ರಕ್ಷಣೆಗೆ ಬೃಹತ್ ಪ್ರತಿಭಟನೆ ನಡೆಸಿದರು. ಸಿಇಟಿ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳಿಗೆ ಪವಿತ್ರ ಜನಿವಾರ ತೆಗೆಯುವಂತೆ ಆಗ್ರಹಿಸಿ ಸನಾತನ ಧರ್ಮ ವಿರೋಧಿ ನಡಿಗೆಯನ್ನು ಅನುಸರಿಸಿದ್ದಾರೆಂದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಂತರ ಉಪವಿಭಾಗಾಧಿಕಾರಿ ಹಾಗೂ ತಹಶೀಲ್ದಾರ್ ಅವರ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಬ್ರಾಹ್ಮಣ ಸಮಾಜ, ವಿಶ್ವಕರ್ಮ ಸಮಾಜ, ಮರಾಠ ಸಮಾಜ, ರಜಪೂತ್ ಸಮಾಜ, ವಿಶ್ವ ಹಿಂದೂ ಪರಿಷತ್ ಸಮಾಜದ ಮುಖಂಡರು ಹಾಗೂ ಮಹಿಳೆಯರು ಬೃಹತ್ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ವರದಿ ರವಿ ದೊಡ್ಮನಿ, Karunada Ratna news, Jamkhandi.
ಈ ಕಡೆ ಬರ್ರಿ, ಎಲ್ಲಾರು ಈ ಕಡೆ ಬರ್ರಿ. ಅಣ್ಣ, ಹಿಂದಿನ ಈ ಕಡೆ ಸೈಡ್ ಬರ್ರಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹಿಂದೂ ಧರ್ಮದ ಒಂದು ನಮ್ಮ ಬ್ರಾಹ್ಮಣ ಪಂಥದ ಬ್ರಾಹ್ಮಣ ಜಾತಿಯ ವಿದ್ಯಾರ್ಥಿ ಇವತ್ತು ಪರೀಕ್ಷೆಗೆ ಹೋದಾಗ ಆ ಜನಿವಾರವನ್ನು ಅವರು ತೆಗೆಸಿದ್ರು. ಬಂಧುಗಳೇ, ಜನಿವಾರ ಅನ್ನೋದು ಅದೊಂದು ಕಾಟನ್ ಒಂದು ಧಾರ್ಮಿಕ ಪದ್ಧತಿಯ ಒಂದು ಒಂದು ಪದ್ಧತಿ ಅವ್ರದ್ದು, ಅವರು ಹಾಕುವಂತದ್ದು. ಅದರಲ್ಲಿ ಏನು ಮೆಟಲ್ ಅನ್ಕ ಏನು ಇರುವುದಿಲ್ಲ. ಅದನ್ನ ತೆಗೆಸುವಂತ ಪ್ರಕ- ಆ ಪ್ರಮೇಯ ಏನಿತ್ತು ಇವರಿಗೆ? ಜನಿವಾರದಲ್ಲಿ ಕಾಟನ್ ದಲ್ಲಿ ಏನಾದ್ರು ವಿದ್ಯುತ್ ತರಂಗಗಳು ಏನಾದ್ರು ಹೋಗ್ತಾವ? ಇಲ್ಲ. ಅದನ್ನ ಯಾವ ಒಂದು ಕಾರಣಕ್ಕೆ ಅವ್ರು ತೆಗೆಸಿದ್ರು? ಇದರ ಹಿಂದೆ ಇವತ್ತು ಅವ್ರನ್ನ ಅಮಾನತು ಮಾಡಿದ್ದಾರೆ, ಆ- ಆ ಸಿಬ್ಬಂದಿಯನ್ನು ಅಮಾನತು ಮಾಡಿದ್ದಾರೆ ಬಂಧುಗಳೇ. ಬಟ್ ಬಟ್ ಅವ್ರನ್ನ ಅಮಾನತು ಮಾಡಿದ್ರೆ ಇವತ್ತಿಗೆ ಅದು ಪರಿಹಾರ ಅಲ್ಲ.
ಅವ್ರೇನೋ ತಮ್ಮ ಒಂದು ಕರ್ತವ್ಯ ಮಾಡ್ಯಾರೋ, ತಪ್ಪು ಮಾಡ್ಯಾರೋ, ಸರಿ ಮಾಡ್ಯಾರೋ ಆಮೇಲೆ, ಆದ್ರೆ ಆ ಜನಿವಾರವನ್ನ ತೆಗೆಸುವಂತ ಒಂದು ಹಿಂದೆ ಇರತಕ್ಕಂಥ ಷಡ್ಯಂತ್ರ ಏನದ, ನಾನು ನಿಜವಾಗಿ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಯಾಕಂದ್ರೆ ಅವರಿಗೆ ಏನ ಸರ್ಕಾರದ ಆದೇಶ ಆಯ್ತು, ಏನ್ ಎಲ್ಲೇರಿ ನಿಯಮ ಆಯ್ತು, ಹಿಂಗೆಲ್ಲ ಬೇಕಲ್ಲ. ಅದಕ್ಕೆ ದಯವಿಟ್ಟು ಆ ಜನಿವಾರ ತೆಗೆದ ಅವ್ರು, ಜನಿವಾರ ತೆಗೆಸಿದಂತ ಸಿಬ್ಬಂದಿ ಅವರು ಈಗಾಗಲೇ ಅಮಾನತುಗೊಂಡಿದ್ದಾರೆ. ಬಟ್ ಅದನ್ನ ತೆಗಿಸ್ಲಿಕ್ಕೆ ಷಡ್ಯಂತ್ರ ಏನದ, ಆ ವಿದ್ಯಾರ್ಥಿ ಜನಿವಾರವನ್ನು ತೆಗಿಸ್ಲಿಕ್ಕೆ ಷಡ್ಯಂತ್ರ ಏನದ, ಆ ಹಿಂದಿ ಹಿಂದಿನ ಕಾನದ ಕೈಗಳನ್ನ ಇವತ್ತು ಅವ್ರನ್ನೂ ಬಂಧಿಸ್ಬೇಕು. ಆ ಹಿಂದೂ ವಿರೋಧಿ ನೀತಿ ಒಂದು ಜಾತಿಗೆ ಅವಮಾನ ಮಾಡಿದ್ರು.
ಜನಿವಾರವನ್ನು ತುಂಡರಿಸಿ ಪರೀಕ್ಷೆ ಬರೆಯಲು ಒತ್ತಾಯಿಸಲಾಗಿದ್ದು, ಇದು ಬ್ರಾಹ್ಮಣ ಜನಾಂಗದ ಅಲ್ಲದೆ ಸಮಸ್ತ ಜನಿವಾರಧಾರಿಗಳಿಗೂ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತಹ ಕೃತ್ಯವಾಗಿದ್ದು, ಇದನ್ನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಜಮಖಂಡಿ ಹಾಗೂ ತಾಲೂಕಾ ಬ್ರಾಹ್ಮಣ ಸಮಾಜ ಜಮಖಂಡಿ ಹಾಗೂ ಸಮಸ್ತ ಜನಿವಾರ ಪರಿವಾರ ತೀವ್ರವಾಗಿ ಖಂಡಿಸುತ್ತದೆ. ಇದು ಸಮಸ್ತ ಜನಿವಾರ ಪರಿವಾರ ಸಮಾಜಕ್ಕೆ ಆದಂತಹ ಘೋರ ಅನ್ಯಾಯವಾಗಿದೆ. ನಮ್ಮ ಭಾರತ ದೇಶವು ಸಂವಿಧಾನದ ರೂಪದಲ್ಲಿ ನಡೆದುಕೊಂಡು ಬಂದಿದ್ದು, ಯಾವುದೇ ಜಾತಿ ಮತ ಪಂಥ ಭೇದವಿಲ್ಲದೆ ಅವರವರ ಧರ್ಮಾಚರಣೆಯಲ್ಲಿ ಒಳಗೊಂಡಿದ್ದು, ಭಾರತ ರಾಷ್ಟ್ರದ ಕರ್ನಾಟಕ ರಾಜ್ಯದಲ್ಲಿ ಬ್ರಾಹ್ಮಣ ಸಮುದಾಯದ ವಿದ್ಯಾರ್ಥಿಗಳಿಗೆ ಹಾಗೂ ಎಲ್ಲ ಜನಿವಾರಧಾರಿಗಳಿಗೆ ಅನ್ಯಾಯವಾಗಿದ್ದು ಖೇದಕರ ಸಂಗತಿಯಾಗಿದೆ. ಇಂಥ ಘಟನೆಯನ್ನು ಸಮಸ್ತ ಜನಿವಾರ ಪರಿವಾರವು ಇದನ್ನು ತೀವ್ರವಾಗಿ ಖಂಡಿಸುತ್ತದೆ. ಆದ್ದರಿಂದ ಶ್ರೀ ಸನ್ಮಾನ್ಯ ಸಾಹೇಬರು ಎಲ್ಲ ಶಾಲಾ ಕಾಲೇಜುಗಳು ತಪ್ಪಿಸ್ತ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿ. ಕರ್ನಾಟಕ ಸರ್ಕಾರವು ಮುಂದಿನ ದಿನಗಳಲ್ಲಿ ಇಂಥ ರೀತಿಯ ಘಟನೆಗಳು ಮರುಕಳಿಸದಂತೆ ತೀವ್ರ ಕ್ರಮ ವಹಿಸಿ ಪರೀಕ್ಷಾ ಸಂದರ್ಭದಲ್ಲಿ ಜನಿವಾರ ತಾಳಿ ಮೂಗುತಿ ತೆಗೆಸುವುದನ್ನು ಕೈಬಿಟ್ಟು ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸಲು ಕಟ್ಟುನಿಟ್ಟಿನ ಆದೇಶ ನೀಡಿ ತಪ್ಪು ಮಾಡುವ ಅಧಿಕಾರಿಗಳ ವಿರುದ್ಧ ತಕ್ಷಣ ಸೂಕ್ತ ಕಠಿಣ ಕ್ರಮ ಜರುಗಿಸಬೇಕೆಂದು ಈ ಪತ್ರದ ಮೂಲಕ ವಿನಂತಿಸುತ್ತೇವೆ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಈ ವಿಷಯದ ಕುರಿತಾಗಿ ಪ್ರತಿಭಟನೆಗಳಾಗ್ತವೆ. ಆ, ಎಲ್ಲ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಈ ವಿಷಯದ ಅರಿವು ಇದೆ. ಆ, ಇದೊಂದು ಅತ್ಯಂತ ಆ, ಸೂಕ್ಷ್ಮವಾದಂತಹ ವಿಷಯ. ಧಾರ್ಮಿಕ ಸಹಿಷ್ಣುವಾದಂತಹ ನಮ್ಮ ಭಾರತ ದೇಶದಲ್ಲಿ ಈ ರೀತಿ ಘಟನೆಗಳು ಆಗ್ಬಾರ್ದು, ಯಾವುದೇ ಧರ್ಮಕ್ಕಾದ್ರೂ ಆಗ್ಬಾರ್ದು. ಯಾಕಂದ್ರೆ ಬಹಳಷ್ಟು ಯಾವ ರಾಜ್ಯ ರಾಷ್ಟ್ರಗಳಲ್ಲೂ ಇರ್ಲಾರ್ದಷ್ಟು ಆ, ವೈವಿಧ್ಯತೆಯಲ್ಲಿ ಏಕತೆಯನ್ನ ಹೊಂದಿರುವಂತಹ ನಮ್ಮ ದೇಶದಲ್ಲಿ ಇಷ್ಟು ವರ್ಷ ಸ್ವಾತಂತ್ರ್ಯ ನಂತರ ಸುಮಾರು ಎಪ್ಪತ್ತೈದು ವರ್ಷಗಳ ನಂತರನೂ ಸಹ ಆ, ನಾವು ಸಹಿಷ್ಣುವಾಗಿ ಜೀವನ ಮಾಡ್ತಾ ಇದ್ದೀವಿ. ಇಂತಹ ಒಂದು ಕಾಲಘಟ್ಟದಲ್ಲಿ ಇರುವಾಗ ನಾವು ಈ ರೀತಿ ಆಗೋದು ಆ, ತಪ್ಪಾಗ್ತದೆ. ಯಾವುದೇ ಧರ್ಮ ಇರಬೇಕು, ಯಾವುದೇ ಧರ್ಮ ಇರಲಿ, ಅವರ ಧಾರ್ಮಿಕ ಅಭಿಪ್ರಾಯಗಳಿಗೆ ಭಾವನೆಗಳಿಗೆ ಧಕ್ಕೆ ಆಗ್ಲಾರ್ದಂಗೆ ಇಷ್ಟು ವರ್ಷಗಳಿಂದ ನಮ್ಮ ಜೀವನ ಏನು ಸಹಿಷ್ಣುವಾಗಿ ನಡ್ಕೊಂಡು ಬಂದಿದೆ, ಅದಕ್ಕೆ ಈಗ ಧಕ್ಕೆ ಆಗಿರೋದನ್ನ ನಾವು ಗಮನಿಸಿದೀವಿ. ರಾಜ್ಯ ಸರ್ಕಾರ, ಕರ್ನಾಟಕ ರಾಜ್ಯ, ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರೂ ಸಹ ನಿಮ್ಮೊಂದಿಗಿರ್ತಾರೆ. ನಿಮ್ಮ ಮನವಿಯನ್ನ ನಾವು ಸಕಾರಾತ್ಮಕವಾಗಿ ಕೂಡಲೇ ಕಳಿಸುವಂತ ವ್ಯವಸ್ಥೆಯನ್ನ ಮಾಡ್ತೇವೆ.
ಹಾಕಿ ಭಾರತಾಂಬೆಯನ್ನ ಮೊದಲು ನಾವು ಸ್ಮರಿಸಿಕೊಂಡು ಇವತ್ತಿನ ದಿವಸದಲ್ಲಿ ಎಲ್ಲರೂ ರಾಜ್ಯಾದ್ಯಂತ ದೇಶಾದ್ಯಂತ ನೋಡ್ತಿರ್ತಕ್ಕಂಥ ಅಹಿತಕರ ಘಟನೆಗಳನ್ನ ನಾವು ಇವತ್ತು ಜಮ್ಮು ಕಾಶ್ಮೀರದಲ್ಲಿ ನಡೆದಿರ್ತಕ್ಕಂಥ ವಿಚಾರಗಳನ್ನ ನೋಡಿದ್ರೆ ಹಿಂದೂ ಧರ್ಮದ ಮೇಲೆ ಆಗ್ತಿರ್ತಕ್ಕಂಥ ಅನ್ಯಾಯ, ಅತ್ಯಾಚಾರ, ಅದಾಂಧತೆ ಮತ್ತು ಅದರ ಜೊತೆಗೆ ಧರ್ಮದ ಆಚಾರ ವಿಚಾರಗಳಿಲ್ಲದೆ ಒಂದು ಹೀನಾಯವಾಗಿರ್ತಕ್ಕಂಥ ಕೃತ್ಯಗಳನ್ನ ಇವತ್ತು ನಮ್ಮ ಜಮ್ಮು ಕಾಶ್ಮೀರದಲ್ಲಿ ನಡೀತಾ ಇದೆ. ಅದು ನಾವು ಯಾವತ್ತು ಕಾಣದ ಕಾಣದೇ ಇರತಕ್ಕಂಥ ವಿಚಾರಗಳನ್ನ ನಾವು ನೋಡ್ಬೇಕಾಗಿದೆ. ಯಾಕಂತ ಕೇಳಿದ್ರೆ ಅದು ಹುಡುಕಾಡಿ ಹಿಂದೂ ಧರ್ಮದವರೇ ಅನ್ನುವಂತ ಆಧಾರ್ ಕಾರ್ಡ್ ಆಗ್ಲಿ, ಅವರ ಡ್ರೆಸ್ಗಳನ್ನು ತೆಗೆದು ನೋಡಿ ಅವ್ರ ಮೇಲೆ ಖಂಡನೆಯನ್ನ ಮಾಡೋದು, ಶೂಟೌಟ್ ಮಾಡೋದಾಗ್ಲಿ, ಗುಂಡ್ ಹಾಕೋದಾಗ್ಲಿ ಮಾಡ್ತಿರ್ತಕ್ಕಂಥದ್ದು ನೋಡಿದ್ರೆ ಮುಂಬರುವ ದಿನಮಾನಗಳಲ್ಲಿ ಹಿಂದೂಗಳು ಒಕ್ಕಟ್ಟು ಆಗದೇ ಇದ್ರೆ ಇವತ್ತು ಹಿಂದೂಗಳು ಉಳಗಾಲ ಇಲ್ಲ ಅನ್ನುವಂಥದ್ದನ್ನ ಒಂದ್ ಸಂದೇಶ ನನ್ಗೆ ಅನಿಸ್ತಾ ಇದೆ. ಅದಕ್ಕೋಸ್ಕರವಾಗಿ ನಮ್ಮಲ್ಲೇ ಜಾತಿ ಮತ ಭೇದ ಎನ್ನದೆ ಸರ್ವರು ನಾವೆಲ್ಲರೂ ಕೂಡ ಹಿಂದೂ ಧರ್ಮದವರೇ ಅನ್ನುವಂತ ಒಂದು ವಿಚಾರಗಳನ್ನ ನಾವು ಪರಿಪಾಲನೆಯನ್ನು ಮಾಡ್ಬೇಕಾಗಿದೆ. ಅವಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್ರು ಒಂದ್ ಮಾತನ್ನ ಹೇಳಿದ್ರು. ಏನಂತ ಹೇಳಿದ್ರು ಅಂತ ಕೇಳಿದ್ರೆ, ನಮ್ ಭಾರತ ದೇಶದಲ್ಲಿ ಇರ್ತಕ್ಕಂಥವ್ರು ನಾವೆಲ್ಲರೂ ಕೂಡ ಹಿಂದೂಗಳು ಒಂದಾಗ್ಬೇಕು, ಹಿಂದೂಗಳು ಒಂದಾಗ್ಬೇಕು ಅಂತ ಕೇಳಿದ್ರೆ ಪಾಕಿಸ್ತಾನದವರನ್ನ ಪಾಕಿಸ್ತಾನಕ್ಕೆ ಕಳಿಸ್ಬೇಕು, ಭಾರತ ದೇಶದಲ್ಲಿ ಇರ್ತಕ್ಕಂಥ ಹಿಂದೂಗಳು ನಾವು ಮಾತ್ರ ಹಿಂದೂಗಳಾಗಿ ಉಳ್ಬೇಕನ್ನುವಂಥದ್ದು ಒಂದು ಸಂದೇಶವನ್ನ ಅವ್ರು ಆಗಲೇ ಹೇಳಿರ್ತಕ್ಕಂಥ ಮಾತು ಇವತ್ತು ಜಾರಿಗೆ ಬರ್ತಾ ಇದೆ. ಆ ಅವ್ರ ಮಾತುಗಳನ್ನ ನೆನಪಿಸ್ಕೊಂಡಾಗ ಇವತ್ತು ಪ್ರತಿದಿನ ಇವತ್ತು ಕಾಶ್ಮೀರದಲ್ಲಿ ನಡೀತಾ ಇದೆ, ನಾಳೆ ನಮ್ಮಲ್ಲಿ ನಡೀತಾ ಇದೆ, ನಾಡ್ದು ಮತ್ತೊಂದ್ ನಡೀತಾ ಇದೆ. ಹೀಗೆ ಹಲವಾರು ರೀತಿಯಲ್ಲಿ ನಾವು ನೋಡ್ತಾ ಇರೋದನ್ನ ಸ್ವಾತಿ ಅತ್ಯಾಚಾರಗಳ ಆಗ್ಲಿ, ಜನವಾರ ತೆಗೆಸೋದಾಗ ಆಗ್ಲಿ, ಇವೆಲ್ಲ ಹಿಂದೂ ಧರ್ಮದ ಮೇಲೆ ಆಗ್ತಿರ್ತಕ್ಕಂಥ ಅನ್ಯಾಯಗಳಿಗೆ ನಾವೆಲ್ಲ ಹಿಂದೂಗಳು ಮುಂಬರುವ ದಿನಮಾನಗಳಲ್ಲಿ ಒಗ್ಗಟ್ಟಾಗಿ ಒಂದೇ ಮಂತ್ರವನ್ನ ನಾವೆಲ್ಲರೂ ಭಾರತ ಮಾತೆಯ ಮಕ್ಕಳು ಅನ್ನುವಂಥದ್ದನ್ನು ಒಗ್ಗಟ್ಟಿನ ಮಂತ್ರವನ್ನು ಘೋಷಿಸಿದ್ರೆ ಮಾತ್ರ ನಮ್ಮ ಭಾರತ ದೇಶ ಇವತ್ತು ಭದ್ರ ಬುನಾದಿಯಾಗಿರ್ತಕ್ಕಂಥ ದೇಶ ಆಗ್ಲಿಕ್ಕೆ ಎರಡನೇ ಮಾತಿಲ್ಲ ಅನ್ನುವಂಥ ಮಾತನ್ನ ನಾನು ಇವತ್ತು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ಜಾತಿ ಮತ ವಿರಸ ಭೇದ ಭಾವ ಅನ್ನೋದೇ ನಾವೆಲ್ಲರೂ ಕೂಡ ಸರ್ವ ಧರ್ಮದವರು ಕೂಡ ಇವತ್ತು ನಾವು ಹಿಂದೂಗಳು, ನಾವು ಒಂದ್ ಅನ್ನುವಂಥದ್ದನ್ನ ನಮ್ಮ ದೇಶದಲ್ಲಿ ಸಾರೋಣ ಅನ್ನುವಂಥ ಮಾತನ್ನ ನನ್ನೆಲ್ಲ ಸದ್ಭಕ್ತರಿಗೆ ಇವತ್ತು ಈ ಮೀಡಿಯಾದ ಮುಖಾಂತರ ಕರೆಗಳನ್ನು ಕೊಡ್ತಾ ಇದ್ದೇನೆ.
ಭಜೆ ರಾಮೇಣಾವಿಹಿತಾ ನಿಶಾಚರಚಮೋ ರಾಮಾಯ ತಸ್ಮೈ ನಮಃ. ರಾಮಾನ್ನಾಸ್ತಿ ಪರಾಯಣಂ ಪರತರಂ ರಾಮಸ್ಯ ದಾಸೋಸ್ಮ್ಯಹಂ ರಾಮೇ ಚಿತ್ತಲಯ ಸದಾ ಭವತು ಮೇ ಭೋ ರಾಮ ಮಾಮೋದ್ಧರ. ಇದು ನಮ್ಮ ಶ್ರೀರಾಮನ ಭರತಖಂಡವಾದ ಈ ಒಂದು ಪವಿತ್ರವಾದ ಭರತ ಭೂಮಿ. ಇದು ಸನಾತನವಾದದ್ದು, ಸಂಪ್ರದಾಯಬದ್ಧವಾದದ್ದು. ಇಲ್ಲಿ ಎಲ್ಲ ಹಿಂದೂಗಳ ಸಂಘಟನೆ ಅಧಿಕವಾದದ್ದು. ಇಂತಹ ಹಿಂದೂಗಳ ಒಂದು ಸಂಘಟನೆಗೆ ಧಕ್ಕೆ ತರುವಂತಹ ಸಿಇಟಿ ಪರೀಕ್ಷೆಗೆ ಹಾಜರಿರುವಂತಹ ಒಬ್ಬ ವಿದ್ಯಾರ್ಥಿಗೆ ನಮ್ಮ ಸನಾತನ ಸಂಪ್ರದಾಯಕ್ಕೆ ಬದ್ಧವಾದ ಭಗವಂತನ ವಿಶಿಷ್ಟವಾದ ಒಂದು ಮಹತ್ವದಿಂದ ಕೂಡಿದಂತಹದ್ದು. ಅಂತಹ ಜನಿವಾರ ಅನ್ನೋದು ಅದು ಬೆಂಕಿಗೆ ಸಮಾನ. ಅದನ್ನ ಮುಟ್ಟೋದು ಅಂದ್ರೆ ದೊಡ್ಡದಾದಂತಹ ಅಪಾಯಕ್ಕೆ ನಾವು ಗುರಿಯಾಗುವಂತಹ ಪ್ರಸಂಗ ಅದು. ಅಂತಹ ಜನಿವಾರ ಮುಟ್ಟೋದು, ಅಂಗಿ ಮುಟ್ಟಿ ನಾವು ಅದನ್ನ ಅವರ ವಿರುದ್ಧವಾಗಿ ನಡ್ಕೊಳ್ಳೋದು ಅಂದ್ರೆ ಇದಕ್ಕಿಂತ ಸಮಾನವಾದ ಒಂದು ದೊಡ್ಡದಾಗಿರುವಂತಹ ದುರಂತ ನಾವು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ನಮ್ಮ ಪ್ರಾಚೀನವಾದ ಸತ್ಸಂಪ್ರದಾಯಬದ್ಧವಾದ ನಮ್ಮ ಹಿಂದೂಗಳಿಗೆ ಜನಿವಾರವನ್ನ ಹಾಕಿಕೊಂಡಂತಹ ನಮ್ಮ ಎಲ್ಲ ಈ ಮನೋಭಾವನೆ ಉಳ್ಳಂತಹ ಎಲ್ಲ ಭಕ್ತರಿಗೆ ಇದು ಒಂದು ದೊಡ್ಡದಾಗಿರುವಂತಹ ಘಟನೆ, ಈ ಸಂಗತಿ. ಇದನ್ನ ನಾವು ಎಂದಿಗೂ ಯಾವ ಕಾಲಕ್ಕೂ ಇದನ್ನ ಸಹಿಸಲಿಕ್ಕೆ ಆಗೋದಿಲ್ಲ. ಇಂತಹ ಘಟನೆಗಳು ನಾವು ಎಂದೂ ಕಾಣ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿಯಾಗಿರುವಂತಹ ಒಂದು ದುರ್ಘಟನೆಗೆ ಕಾರಣರಾಗಿರುವಂತಹ ಎಲ್ಲ ರೀತಿಯಾದ ಅಧಿಕಾರಿಗಳಿಗೆ ಸರಿಯಾದ ಶಿಕ್ಷೆಯನ್ನು ನೀಡುವ ಮೂಲಕವಾಗಿ ನಮ್ಮ ಸನಾತನ ಸಂಪ್ರದಾಯವನ್ನ ರಕ್ಷಣೆ ಮಾಡುವುದಕ್ಕಾಗಿರುವುದೇ ಸರ್ಕಾರ. ಆದ್ದರಿಂದ ಆ ಎಲ್ಲ ಜಾತಿಯವರು, ಎಲ್ಲ ಪಂಥದವರು, ಎಲ್ಲ ಮತಿಯವರು ಹಿಂದೂ ಭಾರತದಲ್ಲಿ ತಮ್ಮದೇ ಆದ ವೈಯಕ್ತಿಕವಾದ ಧರ್ಮವನ್ನೇ ನಿರಂತರವಾಗಿ ಆಚರಣೆ ಮಾಡಿಕೊಂಡು ಬಂದಂತಹ ದೊಡ್ಡದಾದ ಈ ಭರತ ಭೂಮಿ, ಇದು ದೊಡ್ಡದಾದ ಪುಣ್ಯ ಭೂಮಿ. ಇಂತಹ ಪುಣ್ಯ ಭೂಮಿಯಲ್ಲಿ ನಡೆದಿರುವಂತಹ ಇದು ಒಂದು ದೊಡ್ಡ ದುರಂತದ ಸಂಗತಿಯಾಗಿದೆ. ಇದು ಮತ್ತೊಮ್ಮೆ ಮಗದೊಮ್ಮೆ ಬರದಂತೆ ನಾವು ಹೇಗೆ ಆಗಲೇ ಹೇಳಿದಂತೆ ನಾವು ಇವತ್ತು ಶಸ್ತ್ರಧಾರಿಗಳು ಹೌದು, ಶಾಸ್ತ್ರಧಾರಿಗಳು ಹೌದು. ಮುಂದೊಮ್ಮೆ ಪರಶುರಾಮನಂತೆ ನಾವು ಶಸ್ತ್ರವನ್ನ ಹಿಡಿದುಕೊಂಡು, ಕೊಡಲಿಯನ್ನು ಹಿಡಿದುಕೊಂಡು ಉಗ್ರವಾಗಿರುವಂತಹ ಭಾರತಾದ್ಯಂತ ಹೋರಾಟವನ್ನ ಮಾಡಲಿಕ್ಕೆ ನಾವೆಲ್ಲವೂ ಸಿದ್ಧರಾಗಿದ್ದೇವೆ, ತಯಾರಾಗಿದ್ದೇವೆ. ಇದಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ನಿಂತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಖಂಡನೆಯನ್ನ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಮಾನ್ಯರಾಗಿರ್ತಕ್ಕಂತಹ ತಹಸೀಲ್ದಾರಿಗೆ ಮತ್ತು ಅದೇ ರೀತಿ ಎ ಸಿ ಸಾಹೇಬರವರಿಗೆ ನಾವು ಮನವಿಯನ್ನ ಸಲ್ಲಿಸಿದ್ದೇವೆ. ಇದಕ್ಕೆ ಅನುಗುಣವಾಗಿ ಅವರು ಸಕಾರಾತ್ಮಕವಾದ ಭಾವನೆಯನ್ನ ನಮಗೆ ತಿಳಿಸಿದ್ದಾರೆ. ಆ ಎಲ್ಲ ಅಧಿಕಾರಿಗಳಿಗೂ ಸೂಕ್ತವಾಗಿರುವಂತಹ ಮನವಿಯನ್ನ ಅವರು ಸ್ವೀಕಾರ ಮಾಡಿದ್ದಕ್ಕಾಗಿ ಎಲ್ಲ ನಮ್ಮ ಜನವಾರದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಈ ಮೂಲಕವಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಿಂತು ಸಲ್ಲಿಸ್ತಾ ಇದ್ದೇವೆ.